ಮೇಕಪ್ ಇನ್ನ ಮುಗ್ದಿಲ್ಲೇನಪ್ಪ ನಿಂದ? ನಾವು ನೋಡ್ರಿ, ನಮ್ಮ ಅಪ್ಪಗೆ ಯಾರ್ಯಾವ್ದು ಹುಚ್ಚ ಅವನು ಏರ್ ತಲೆಗೆ ಏರಿ ಬಿಡತ್ ನೋಡ್ರಿ.
ನನ್ನ ಮೇಕಪ್ಪಿನ ಮೇಲೆ ಯಾಕೆ ಲೆಕ್ಕ ನಾ ಮಗನ ವಾಸ? ಒಂದು ಮಾತು ಹೇಳ್ತೀನಿ ಕೇಳ, ನಾನು ಏನೋ ಮಾಡಿದ್ರು ನಿನ್ನ ಒಳದಕ್ಕಂತ ತಿಳ್ಕೊಲೆ ಮಗನ.
ಯಪ್ಪ, ನನಗ್ ಒಳ್ಳೇದಾಗಂತ ಕೆಲಸ ನೀನ್ ಯಾವಾಗ ಮಾಡಿ ಯಪ್ಪ? ಸ್ವಲ್ಪ ನಿನ್ನ ಇತಿಹಾಸ ಪುಟ ತಿರುಗಿಸಿ ಹೇಳಪ್ಪ.
ಆ ಬಾ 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 ಮಗ ಪೂರ್ತಿ ನನ್ನ ಚರಿತ್ರೆಗೆ ಕೈ ಹಾಕ್ಬಿಟ್ಟು ನೋಡ್ರಿ ನನ್ನ ಮಗ. ಲೇ ಮಗನ ವಾಸ, ನನ್ನ ಹಿಸ್ಟ್ರಿ ಭಾಳ ದೊಡ್ಡದೈತಿ ಲೇ ಮಗನ.
ಅದನ್ನೊಂದ್ ಸ್ವಲ್ಪ ಸಣ್ಣದ್ ಮಾಡಿ ಹೇಳು ಯಪ್ಪ, ಈ ಜನಕ್ಕೊಂದ್ ಸ್ವಲ್ಪ ತಿಳಿಲಿ.
ಲೇ ವಾಸ, ತಾಯಿ ಇಲ್ಲದ ಮಗ ಅಂತ ನಿನ್ನ ಹೆಚ್ಚು ಪ್ರೀತಿಲೆ ಜೋಪಾನ ಮಾಡಿದ್ದು ನನ್ನ ತಪ್ಪಿಗೆತ್ಲೆ, ನನ್ನ ತಪ್ಪಿಗೆತ್ತೆ.
ತಗೊಂಡ್ ಹೊಡ್ಕೊಂಬಿಡು.
ಲೇ ಮಗನ, ನಿನ್ನ ವಯಸ್ಸಿನಾಗ ನಾನು ಸ್ವಲ್ಪ ಹುರಿದಾಡಿಲ್ಲ ಲೇ ಮಗನ.
ಅಲ್ಲೋ ಯಪ್ಪ, ದೇವ್ರು ನಿನಗೊಂದ್ ಸ್ವಲ್ಪ ನಾಚಿಕೆ ಮಾನ ಮರಾದಿ ಏಟ್ ರೇಟ್ ಕೊಟ್ಟ ನಿನಗೆ.
ಯಾಕೆ ಲೇ ಮಗನ?
ಅಲ್ಲೋ ಯಪ್ಪ, ಬರೇ ನೀನು ಉರಿದಾಡಿದ್ದು ಮೆರೆದಾಡಿದ್ದು ಅಷ್ಟ ಹೇಳಕತ್ತಿದೆ. ನಾನೀಗ ವಯಸ್ಸಿಗೆ ಬಂದಿನ ಅನ್ನೋದು ಒಂದ್ ಸ್ವಲ್ಪ ಏಟ್ ರೇಟ್ ಬುದ್ಧಿ ಐತವನು ನಿಮ್ಮ ಮುದಿಯವನ.
ನಿನಗೆ ಈಗ ಯಾವ ವಯಸ್ಸಲೇ ವಾಸ? ಈಗ ಹಾಲು ಕುಡಿದು ಸಣ್ಣ ಹರಡೋ ಮಗು ಇದ್ದಂಗಪ್ಪ ಮಗನ.
ತಣ್ಣಗ ಆತ್ ನೋಡಮ್ರಿ ಜೀವನ. ಯಪ್ಪ, ನಾನೀಗ ಮದುವೆ ವಯಸ್ಸಿಗೆ ಬಂದಿನಂತ ನಿಮ್ಮವ್ ನಾಡಿ ಮಾಡಿ ಹೇಳ್ತ್ನೋ ಯಪ್ಪ.
ಲೇ ಮಗನ ವಾಸ, ಲೇ ಮಗನ ವಾಸ, ನಿನಗ್ ಮದುವೆ ಮಾಡಿದ್ರ ಈ ಜನರು ಅದರಲ್ಲ ನನ್ನ ಚೀತು ಅಂತಂದು ಕರಿತಾರ. ಸಂಸಾರ ಬಾಳೆ ಹೂ ಅಂದ್ರೆ ಏನಾರು ಗೊತ್ತೈತೇನ ಮಗನ?
ಯಪ್ಪ, ಸ್ವಲ್ಪ ಹೋಗಿ ನನ್ನ ಬೆಡ್ರೂಮ್ಗೆ ಕಣ್ಣು ಬಿಟ್ಟು ನೋಡಿ ನೀನು.
ಅಯ್ಯಯ್ಯಪ್ಪ, ನನ್ನ ಬೆಡ್ರೂಮ್ ಚಿಂತ್ಯಾಗ ನಾನಾ ಸಾಯಕತ್ತೀನಿ, ನಿನ್ನ ಬೆಡ್ರೂಮ್ ನಾನು ಯಾಕೆ ನೋಡ್ಲೇ ಮಗನ?
ಮತ್ ಇನ್ನೇನ್ ಮಾಡಿದ್ಯಪ್ಪ, ಹೊಸ್ದಾಗಿ ಮದುವೆ ಆಗಿದೆ, ಮತ್ ನಿಂತ ಚಿಂತ ನಿನಗೆ ಇರ್ತೈತಿ.
ಮತ್ ನೀನು
ಯಪ್ಪ, ಸಂಸಾರ ಬಾಳೆವು ಅಂದೆಲ್ಲ, ಅದಕ್ಕ ನಾನು ಹೇಳಿದ್ನ್ಯಾ, ಎಂದ ನಾನು ಸ್ಕೂಲ್ ಬಿಟ್ಟು ಮನೆ ಸೇರಿದ್ ನೋಡ ಅಂದಾಗ ನಂದು ನನಗರ್ವಾತ. ಅದ್ರಾಗ ಮುಖದ ಮೇಲೆ ಸಣ್ಣಗೆ ಚಿಗುರು ಮಿಸಿ ಮೂಡಕತ್ತಿದ್ ನೋಡ, ಅವಾಗ ನಾ ತಿಳ್ಕೊಂಬಿಟ್ನೋ ಯಪ್ಪ, ಇನ್ನು ನಾನು ಹಿರಿಯವನೊಳಗ ಹಿರಿಯವನಲ್ಲ, ಕಿರಿಯರೊಳಗ ಜಮ ಇಲ್ಲ ಅಂತಂದ. ಯೌವನ ಬಂದು ಲೈಸೆನ್ಸ್ ಸಿಕ್ಕುಡ್ಲೆ ಅವನವನ್ ಸೀದಾ ಬುಕ್ ಸ್ಟಾರ್ಗೆ ಹೋಗಿ ಬುಕ್ ಖರೀದಿ ಮಾಡಿಬಿಟ್ಟು ನೋಡಪ್ಪ.
ಏನು ಖರೀದಿ ಮಾಡಿದಪ್ಪ ಮಗನ?
ನಂಬರ್ 1 ರತಿ ವಿಜ್ಞಾನ, ನಂಬರ್ 2 ಕಾಮ ಕೇಳಿ, ನಂಬರ್ 3 ಪದ್ಮಿನಿಯ ಪಲ್ಲಂಗ, ನಂಬರ್ 4 ಸುಖಾಸನಗಳು, number 5 sex with life photos. ಹೆಂಗೈತ್ ನನ್ ಬೊಕ್ಕ?
ಮಗನ ಸಾಕ್ ಮಾಡ, ಎಂತೆಂತ ಪುಸ್ತಕ ಖರೀದಿ ಮಾಡ ನೋಡ್ರಿ ನನ್ನ ಮಗ. ಅಲ್ಲ, ನಾನೇನ ರಾಮಾಯಣ ಮಹಾಭಾರತ ಪುಸ್ತಕ ತಂದು ಓದಕತ್ತಿರ್ಬೇಕಂತ ಮಾಡಿದ್ದೆ.
ಯಪ್ಪ, ರಾಮಾಯಣ ಮಹಾಭಾರತ ಓದ ವಯಸ್ಸು ನಂದಲ್ಲೋ ನಿಮ್ಮವನ, ನಿಂದದ.
ನಿನಗ ಅನುಮಾನ ಇದ್ರ ಇಲ್ಲೋಡ ಒಂದು ಊರಾಗ ಒಂದ್ 50 ಜನ ಅಡ್ಡಾಡಿ ಕೇಳಿ ಬಾ ನನ್ನ ಬಗ್ಗೆ.
ಲೇ ಮಗನ ವಾಸ, ನಾನು ನಿನ್ನ ತಂದೆ ದಿನಲೇ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ.
ಯಪ್ಪ, ಎಂದು ನಿನ್ನ ಕಾಲಳಿತಿ ಚಪ್ಪಲಿ ನನ್ನ ಕಾಲಳಿತಿ ಕರೆಕ್ಟ್ ಆದ ನೋಡ, ಅವಾಗ ತಿಳ್ಕೊಂಬಿಟ್ಟೆ ನಾನು ಚಡ್ಡಿ ದೋಸ್ತ್ರಿದ್ದಂಗ ಅಂತಂದ. ಅಲ್ದ ವಯಸ್ಸಿಗೆ ಬಂದು ಮಗನ ಮನ್ಯಾಗ ಇಟ್ಕೊಂಡ ಮಾಡಬಾರ್ದು ಅಲ್ಲಕಟ್ಗಿರಿ ಕೆಲಸ ನನ್ನ ಕಣ್ಣು ಮುಂದೆ ಮಾಡಿದಾಗ ನಾನು ಯಾಕೆ ಮರ್ಯಾದೆ ಕೊಡ್ಬೇಕು ನಿಮ್ಮವನ್ ಕಿವುಡ?
ಲೇ ಲೇ ಮಗನ, ನಾನೇನು ಹೊಲ್ಗಡ್ಗಿರಿ ಮಾಡೀನಿ ಲೇ ಮಗನ?
ಅದನ್ನು ಹೇಳ್ಬೇಕನ್ನ ನಮ್ಮ ಬಾಯಿಂದ. ಯಪ್ಪ, ಆ ಹಗಸ್ರುಡಿಗೆ ಅಂಬ ಬಟ್ಟಿ ಒಗೆದ್ ಬಿಟ್ಟಿದ್ದು ಈ ನಿನ್ನ ಕೆಟ್ಟ ಕಣ್ಣಿದ ತಾನೆ. ಅಲ್ಲ, ಮಠ ಮಠ ಮಧ್ಯಾಹ್ನದಾಗ ಬಟ್ಟಿ ಕೊಡಕ್ ಬಂದ ಆ ಹುಡುಗಿ ಅಂಬವನ್ನು ಕೈ ಹಿಡಿದು ಜಗ್ಗಾಡಿದ್ದು ಸುಳ್ಳನ್ನು ಕರಿಯವ್ ನೀನು.
ಲೇ ಲೇ ಯಪ್ಪ ಪರಮಾತ್ಮ ವಾಸ, ನಿನ್ನ ಕೈ ಮುಗಿತೀನಿ ಲೇ, ನನ್ನ ಮರ್ಯಾದೆ ಕಳಿಬೇಡ.
ಯಪ್ಪ, ನಾನು ಕೊನೆದಾಗಿ ಹೇಳ್ತೀನಿ, ನಾನು ಭಾಳ ನಿಷ್ಠುರವಾದ ಅಂದ್ರೆ ನಿಷ್ಠುರವಾದ ನೋಡ. ಸುಮ್ಮನ ನನ್ನ ಮದುವೆ ಮಾಡಿ ಇಲ್ಲೋಡ, ಈ ಮನೆತನ ಹಿರಿಯತನ ಟಿಜಿರಿ ಕೀಲಿ ನನ್ನ ಕೈಯಾಗ ಕೊಟ್ಟಿ ಬೇಸಾತ, ಇಲ್ಲದಿದ್ರ ನಿನ್ನ ಕತ್ತಿ ಮುಂದಿನ ವಾರ ಪ್ರಜಾವಾಣಿ ಪತ್ರಿಕೆದಾಗ ಬಂತಂತ ತಿಳ್ಕೊಂಬಿಡ. ಯಪ್ಪ ಯಪ್ಪ ಬರ್ಲಾ ನೀನು?
ಹೋಗ ಮಗನ ಹೋಗ. ಅಲ್ಲ, ಈ ಮಗ್ಗ ಮದುವೆ ಮಾಡಿ ಮನೆ ಹಿರಿಯತನ ಕೊಟ್ಟು ಅದ್ರಾಗ ಚಿಜ್ರಿ ಕೀಲಿ ಕೊಡ್ಬೇಕಂತೆ ಮಗ್ಗ. ಯಾರ್ದಾರ ಇವ ತಿರುಪತಿ ಕಟಿಂಗ್ ಮಾಡ ಇವ. ಅಲ್ಲ, ಹೇಳ್ಬಿಟ್ರು ಸ್ವಾಮಿ ವಿವೇಕಾನಂದ್ರು ಎದ್ದೇಳು ಭಾರತ ಎದ್ದು ಬಿಟ್ರು ನನ್ನ ಮಕ್ಕಳು ನಾಯಿ ಮೇರೆ ಎದ್ದ ಪುದು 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 ಇಂತಿಂತ ನನ್ನ ಮಕ್ಕಳು ಎದ್ದಾಳ್ತಾರ ಅಂತಂದು ಆ ಭಗವಂತ ಗೊತ್ತಿದ್ದಿದ್ರ ಬಿದ್ಕೋರೋ ನೀವು ಕಂತ್ರ ನನ್ನ ಮಕ್ಕಳನ್ನ ಅಂತಿದ್ದ. ಹೋಗಲಿ ಬಿಡ ಅವನವನ ದೊಡ್ಡ ನನ್ನ ವಿಷಯ ಗಿಡ್ಡನ್ಗಾರ ಯಾಕ್ಬೇಕಪ್ಪ ಯಪ್ಪ. ಅಲ್ಲ, ನನಗೆ ಕನ್ಯಾ ನೋಡಕ್ ಹೋಗೋಣ ಅಂತಂದ ಶಾಸ್ತ್ರಿ ಇನ್ನೂ ಬರಲೇ ಇಲ್ಲ. ಆಗ್ಲೇ ಆಗ್ಲ ನಾನ ಟೀಕ್ ಟಾಕ್ ಡ್ರೆಸ್ ಹಾಕೊಂಡ ಸೀದಾ ನಿನ್ನ ಮನೆಗೆ ಹೋದ್ರಾತ.
ಹಳ್ಳಿರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಹಳ್ಳಿರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಊರೂರ ಕಣ್ಗಳು ನನ್ನ ಮ್ಯಾಲೈತೆ, ಅದೇನು ಅವ್ರಿಗೇನು ಬೇಕಾಗೈತೆ. ಹಳ್ಳಿರಂಬೆ ಹಳ್ಳಿರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಹಳ್ಳಿರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಹಾಲ್ ಬೇಕೇನ್ರಿ ಹಾಲು?
ಬೇಗ ಬೇಗ ಬಂದ್ಬಿಡ್ರಿ, ಕೆಲ್ಸದವ್ ನನಗ. ಬಂದ್ರೇನ ಹಾಲ್ ತಗೋರಿ.
ಅಕ್ಕ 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 ಅಕ್ಕ.
ಇಬ್ರು ಒಂದೇ ಸಲ ಬಂದ್ ಹಾಕ್ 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 ಅಂದ್ರೆ ಯಾರಿಗೆ ಹಾಕ್ಲಿ ನಾನು? ಹಿಂಗ್ ಮಾಡಿದ್ರೆ ಹೆಂಗ್ ಹಾಕ್ಬೇಕು ನಾ?
ನಿನಗೆ ಯಾರು ಚಲೋದ್ ಕಾಣಿಸ್ತೈತ್ ನೋಡ, ಅವ್ರದ್ರಾಗ ಹಾಕ.
ಲೇ ಮಗನ ವಾಸ, ನಾನೆಲ್ಲ ತಗೊಂತಿದ್ದೆ, ಮತ್ ನೀನ್ ಯಾಕೆ ಬರಕ್ ಬಂದೆ ಮಗನ?
ಯಪ್ಪ, ನಂದು ನಾನ್ ಹಿಡ್ಕೊಂಬಂದಿನಿ, ನಂದ್ರಾಗ ನಾನ್ ಹಾಕ್ಸಂತೀನಿ. ನಿಂದು ನೀನ್ ಹಿಡ್ಕೊಂಬಂದಿ, ನಿಂದ್ರಾಗ ನೀನ್ ಹಾಕ್ಸಿ ಹೋಗ.
ಲೇ ಮಗನ ವಾಸ, ನಾನು ತಿಳಿಸಿ ಹೇಳ್ತೀನಿ ಕೇಳ. ನೀನು ನಾನು ತಂದಿ ಮಗ, ನಾವಿಬ್ರ ಈಗ ಒಂದ ಹಾಲಿನ ಕ್ಯಾನಿಗೆ ಬಡ್ದಾಡಿದ್ರ ಚಲೋ ಅಲ್ಲ ಲೇ ಮಗನ.
ಯಾಕೆ ಚಲೋ ಲೋಯಪ್ಪ? ನಿನಗ್ ದಕ್ಕ ವರ್ಷ ತಗೊಂಡ ನೀನು ಕುಡಿ, ನನಗ್ ದಕ್ಕ ವರ್ಷ ತಗೊಂಡ ನಾನು ಕುಡಿತೀನಿ.
ಅಂದ್ರ ನಾನು ನೀನು ಬ್ಯಾರೆ ಬೇರೆ ಎಲ್ಲೇ ಮಗನ?
ಎಂದು ನಾನು ವಯಸ್ಸಿಗೆ ಬಂದು ನೀನು ಗುಟ್ಟೆಲ್ಲ ರಟ್ಟು ಮಾಡಾಕತ್ತಿ ನೋಡ, ಅವಾಗ ತಿಳ್ಕೊಂಬಿಟ್ಟು ಯಪ್ಪ ನಾನು ನೀನು ಬ್ಯಾರೆ ಬ್ಯಾರೆ ಅಂತಂದ. ಏ ಲಾವಣ್ಯ, 1 ಲೀಟರ್ ಹಾಲು ಹಾಕಿದ್ರಾಗ.
ಲೇ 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 ಅವ್ಯಕ್ಕೆ ಪರ ಹೆಣ್ಣು ಮಕ್ಕಳು ನಂಗೆ ಒಂಟೆಕ್ಸಿರಲ್ಲ ಕರಿಬೇಡ್ಲಿ. ಯವ್ವ ಯಕ್ಕ ಚಿಗವ್ವ ದೊಡ್ಡವ್ವ ಅನ್ನೋದು ಸ್ವಲ್ಪ ಕೊಲ್ಕಲೇ ಅವ್ಯಕ್ಯ. ಲೇ ಹುಡುಗಿ ಲಾವ್ಯ ಹಕ್ಕಿಲ್ಲ ಒಂದ್ ಲೀಟ್ರ್ ಅಲ್ಲ.
ಲೇ ಹುಡುಗಿ ಲಾವ್ಯ, ಏ ಯಪ್ಪ, ಹೇಳೋದ್ ಆಚಾರ ತಿನ್ನೋದ್ ಬದ್ನಿಕಾಯಿ ಏನ್ ಶಾಸ್ತ್ರ ಏನ್ ಮಾಡ್ಯಾರ ನೋಡ, ಅದು ನಿನ್ನ ನೋಡ್ಯ ಮಾಡ್ಯಾರ ನೋಡಿ ನವ್ನ. ಅಲ್ಲ, ನನಗ ಯವ್ವ ಯಕ್ಕ ಅಂತ ಕರಿ ಅಂತಂದೇಳಿ ತಾನ್ ನೋಡ್ರಿ ಲೇ ಹುಡುಗಿ ಲಾವಿ ಅಂತ ಕರಿತೆ ನೋಡ್ರಿ. ಥೂ, ನಿನ್ನ ನಾಲಿಗ್ ನಾರುಣ್ಣಾಗ್ಲೆ.
ಇಬ್ರು ತಂದೆ ಮಗ ಹಿಂಗ ಬಡ್ದಾಡ್ಕೊಂಡ್ ನಿಂತ್ರ ನಾನು ಯಾರಿಗಂತ ಹಾಕ್ಲಿ?
ನೋಡ್ ಲಾವಣ್ಯ, ಯಾರ ಪಾತ್ರಿ ಚಲೋ ಐತ್ ನೋಡು ಅವ್ರಿಗೆ ಯಾಕ, ನಿನ್ನ ಹಾಲು ಕುಡಿದ ತಕ್ಷಣ ತಾಕತ್ತು ಯಾರಿಗೆ ಐತ್ ನೋಡು ಅವ್ರಿಗೆ ಯಾಕ.
ನನ್ನ ಪಾತ್ರೆ ಏನಾಗತ್ಲೆ, ಹೊಸದ್ ಹೊಸದೈತೆ.
ಆದ್ರೂ ನಿಮ್ಮದ ಪಾತ್ರಿ ತಳ ತಗ್ಗೆ ಬಿಟ್ಟೈತ್ರಿ ಸಾವ್ಕಾರ.
ನಂದ್ ಹೆಂಗೈತ್ ಲಾವಣ್ಯ ಹಾಲಿನ ಪಾತ್ರೆ?
ಹಂಗ ತಳ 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 ಅಂತ ಹೊಳ್ಯಾಕತ್ತೆ.
ಅದಕ್ಕ ಹೊಸದತ್ತ ಬಂದಿಲ್ಲ ಅದ. ಹಂಗಂದ್ರ 1 ಲೀಟರ್ ಹಾಲು ಹಾಕಿದ್ರಾಗ
ತಂದೆ ಮಗ ಹಿಂಗ ಹೊಯ್ಕೊ ಅಂತ ನಿಂತ್ರ ಯಾರಿಗಂತ ಹಾಕ್ಲಿ? ನಾನಿಬ್ರಿಗೂ ಬ್ಯಾಸರ ಮಾಡಂಗಿಲ್ಲ, ಯಾರಿಗೂ ಹಾಕಂಗಿಲ್ಲ. ಮುಂದಗಡೆ ನಿಂತಾರ ಅವ್ರಿಗೆ ಯಾರಿಗ್ ಬೇಕೋ ಅವ್ರಿಗೆ ಹಾಕ್ತೀನಿ.
ಹಾಕ್ ಹಾಕ್ ಹೋಗಿ ಅವ್ರ.
ಲೈನ್ ಬಂದ್ ನಿಂದ್ರಬೇಕ.
ಏ
ನಾನು ಬರ್ಲ್ಯಾ?
ತಡಿ ಲಾವಣ್ಯ,
ತಡಿಲ್ಲ ಅವನ್ನ
ಏನು ಮಾಡ್ಲಿ? ಅಪ್ಪ ಮಗನ ಮನೆಗೆ ಬಂದ್ರೆ ಇದ ಶುರು ಆಕೇತಿ.
ಅವನವನು ಒಂದ್ ಸ್ವಲ್ಪ ನಮ್ಮಪ್ಪ ತಂಡಿ ಹಿಡ್ದು ಬಿಡತ್ತ, ಅವನ ತಂಡೆಗ್ ತಿಂಡಿ ಎಬ್ಬಿಸ್ಬಿಡ ಅವನವನ.
ಹೌದಾ?
ಅಡಿ ಒಂಬತ್ತ
ಹಾ
ಎಬ್ಬಿಸ್ತೇನೆ, ಆದ್ರ ಅವ ಹಾಲು ಮಾತ್ರ ಹಾಕಂಗಿಲ್ಲ.
ಏ
ಅಡಿಸಿರ ಉಪ್ಪಿಟ್ಟ.
ಮಾಡಿದ್ದ ಮರುತಾಳ ಒಳ್ಳಿ ಜಾತ್ರೆಗೆ ಬಂದಾಳ, ಕಳ್ಳ ಹೊಡಿಯತಾಳ ಹುಡುಗಿ ಕೈ ಮಾಡಿ ಕರಿತಾಳ, ಕಳ್ಳ ಹೊಡಿಯತಾಳ ಹುಡುಗಿ ಹಾಲ ಕುಡಿಯಂತಾಳ. ಮಾಡಿದ್ದ ಮರುತಾಳ ಒಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರುತಾಳ ಒಳ್ಳಿ ಜಾತ್ರೆಗೆ ಬಂದಾಳ, ಕಳ್ಳ ಹೊಡಿಯತಾಳ ಹುಡುಗಿ ಬಾ ಅಂತ ಕರಿತಾಳ, ಕಳ್ಳ ಹೊಡಿಯತಾಳ ಹುಡುಗಿ ಬಾ ಅಂತ ಕರಿತಾಳ. ಹತ್ತಿ ಚಿಲ್ಲಿ ತಾಟ ಹೋಗುವಾಗ ಮಾಡಾಕಿ ನೀಟಾಟ, ಹತ್ತಿ ಚಿಲ್ಲಿ ತಾಟ ಹೋಗುವಾಗ ಮಾಡಾಕಿ ನೀಟಾಟ, ಕಲಿಸಿದಿ ಪ್ರೀತಿ ತಾಟ ನಿಮ್ಮಪ್ಪ ಮಾಡಿಸನ ನಂಗ ಮಾಟ, ಕಲಿಸಿದಿ ಪ್ರೀತಿ ತಾಟ ನಿಮ್ಮವ್ವ ಮಾಡಿಸಣ ನಂಗ ಮಾಟ. ಮಾಡಿದ್ದ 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 ಮರುತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರುತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಕಳ್ಳ ಹೊಡಿಯತಾಳ ಹುಡುಗಿ ಬಾ ಅಂತ ಕರಿತಾಳ, ಕಳ್ಳ ಹೊಡಿಯತಾಳ ಹುಡುಗಿ ಬಾ ಅಂತ ಕರಿತಾಳ.
ವರ್ಷ ಕರೆದಾಗ ನಾನು ಹೆಂಡತಿಯಾಡುವಾಗ, ವರ್ಷ ಹತ್ತಿದಾಗ ನಾನು ಹೆಂಡತಿಯಾಡುವಾಗ, ಅಲ್ಲ ಕುಣಿಸುತ್ತುವಾಗ ನಿನ್ನೋಡಿ ಲವ್ವಾತ ಮನದಾಗ, ಅಲ್ಲ ಕುಣಿಸುತ್ತುವಾಗ ನಿನ್ನೋಡಿ ಲವ್ವಾತ ನನದಾಗ. ಮಾಡಿದ್ದ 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 ಬರುತ್ತಾಳ, ಒಳ್ಳಿ ಜಾತ್ರೆಗೆ ಬಂದಾಳ. ಮಾಡಿದ್ದ ಬರುತ್ತಾಳ, ಒಳ್ಳಿ ಜಾತ್ರೆಗೆ ಬಂದಾಳ. ಕಣ್ಣ ಹೊಡೆಯತಾಳ ಹುಡುಗೀತ ಅಂತ ಕರಿತಾಳ, ಕಣ್ಣ ಹೊಡೆಯತಾಳ ಹುಡುಗೀತ ಅಂತ ಕರಿತಾಳ.
ಹೌದು ಹೌದು ನಮ್ಮವ್ವ.
ನೋಡ್ರಿ, ಇಬ್ರು ತಂದೆ ಮಗನಿಗ ನಾನಂತೂ ನಿಷ್ಠೂರ ಆಗಂಗಿಲ್ಲ. ನೀವು ನೋಡಿದ್ರೆ ನನಗೆ ಹಾಕಂತೀರಿ, ಅವನ್ ನೋಡಿದ್ರೆ ನನಗೆ ಹಾಕಂತಾನ. ಯಾರಿಗೂ ಹಾಕಂಗಿಲ್ಲ. ನಾ ಏನ ಮನೆಗೆ ಹೋಗ್ತೀನಿ, ಹೋಗ್ಲಾ?
ಬೇಡ ನಿಂದರು.
ಬಂದ್ರ ಮತ್ತೆ ಬೇರೆ ಏನ್ ನೋಡ್ತೀರಿ ನೀವು?
ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಆಡೋದಷ್ಟು ಸುಲಭ ಅಲ್ಲ, ಅದು ಭಾಳ ಕಷ್ಟ ಐತಿ. ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟದ ವಿಷಯ ಆಡಲು ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣ ಗುಂಡಿರೋ ದಾಸ್ಯ, ಸೊಂಟ ಸೂಪರು ಬಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನೂ ಡೇಂಜರು, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ.
ಕರೆಂಟು ಹೋದ ಟೈಮಲ್ಲಿ ಹುಡುಗಿ ಇದ್ರು ಮಗ್ಲಲ್ಲಿ, ಕರೆಂಟು ಹೋದ ಟೈಮಲ್ಲಿ ಹುಡುಗಿ ಇದ್ದಳು ಮಗ್ಲಲ್ಲಿ, ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ?
ಹೌದಾ? ನೀ ಏನ್ ಮಾಡ್ತಿ?
ನಮ್ಮ ಅಪ್ಪಂದು ತಿಂಡಿ ಭಾಳ ಐತೆ, ಎಬಸ್ರ ಅವನು ಒಂದು ಮುರಿದರ ಮುರಿಲಿ ಅವಂದು.
ಯವಸಾಕತ್ತೈತಿ ಪ್ರೀತಿ ಒಳಗ್ ಹೋಗ್ ಕರೆಯಾಕತ್ತಾನ. ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಮನ್ಸ ಮಾತ ಕೇಳಿ ನೀ ಪ್ರೀತಿ ಮಾಡಿದೆ, ಪ್ರೀತಿ ಮಾತ ಕೇಳಿ ಈಗ ತಪ್ಪು ಮಾಡಿದೆ, ಅಂದುಕೊಂಡ ಹಾಗೆ ಇಲ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ, ಕಾವ್ ಕಾವ್ ಕರ್ತೈತ್ ಗೋವಾ, ಕಾವ್ ಕಾವ್ ಕರ್ತೈತ್ ಗೋವಾ.
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡತೀನಿ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡತೀನಿ ನನ್ನ ಗಾಡಿ, ತೆಗಿ ತೆಗಿ ಟೀಜಿರ್ ಕೀಲಿ. ಏ ಹುಡುಗಿ, ಹೋಗ ನಡಿ.
ಹಾ, ಆಗ್ಲೇ ಒಬ್ಬನಿಗೆ ಎಲ್ಸಿ ನಾನು ಗಾಡಿ.
ಇದು ಒಂದ್ಸಲ ಬುಸ್ಸ ಇಲ್ಲ ಪದ್ರಿ ಸಂಧ್ಯಾಗ.
ಎಲ್ಲಿ ಹೋಗೋಣ? ಹೌದಾ?
ಹಾ ಹೋಗೋ ನಡಿ ಪದರಿ ಸಂಧ್ಯಾಗ.
ನಡ್ದ ಬಿಡು. ಕೊಟ್ರ ಶೆಟ್ರ ಮ್ಯಾಲಿಂದು ಕೆಳಗಿದೆಲ್ಲ ಬಿಳಿದ್ ಕಾಣಕತ್ತೈತಿ, ಮತ್ತ ಹಚ್ಕೋರಿ.
ಹುಂಚಿ ಗಿಡ ಮುಪ್ಪಾದ್ರೂ ಉಳಿ ಮುಪ್ಪಾಗಲ್ಲ ಬಾಯಿಲ್ಲ ಲಾವಣ್ಯ. ಎಲ್ಲ ಏನ್ ತಲೆ ಕೆಟ್ಟ ಹುಡುಗಿ ಐತ್ರಿ ಇವ್ನವ್ನ. ಅಲ್ಲ, ಇದು ವ್ಯಾಪಾರ ಯಾರಿಗೆ ಹೊಂದಾಣಿಕೆ ಆಕತ್ತ ಅಂತ ತಿಳ್ಕೊಂಡು ಹಾಲು ಹಾಕಿ ರೊಕ್ಕ ಇಸ್ಕೊಂಡ್ ಹೋಗೋದ್ ಬಿಟ್ಟು ಆಗ ಹೋಗ್ಬಿಡ್ತು ನೋಡ್ರಿ ಇವ್ನವ್ ತಿಳ್ಗಡೆ ಹುಡುಗಿ.
ಏ ಯಪ್ಪ, ಅದು ಹಣದ ಬೆಲೆ ಕೊಡೋ ಹುಡುಗಿ ಅಲ್ಲೋ ಯಪ್ಪ. ಗುಣಕ್ಕ, ಫಿಗರಿಗೆ, ಪರ್ಸನಾಲಿಟಿಗೆ, ಅದ್ರಾಗ ಮುಖ್ಯವಾಗಿ ನನ್ನಂತ ವಯಸ್ಸಿಗೆ ಬೆಲೆ ಕೊಡೋ ಹುಡುಗಿ ಯಪ್ಪ ಅದ. ಯಪ್ಪ, ನಿಂದಂತ್ರ ಹಳ್ಳ ಹಿಡ್ಸಿದ್ನ್ಯಾ ನಾನ ಬರ್ಲಾ ಯಪ್ಪ ನಾ ಇನ್ನ.
ಹೋಗಪ್ಪ, ಒಳ್ಳೆ ಇವಾಗ ನಿನ್ನಂತ ಮಗನ್ ಹಡ್ದು ಬಿಟ್ಟ ನನ್ನ ಕೆರ್ತ ನಾ ಹೊಡ್ಕೋಬೇಕ, ಏನ್ ಮಾಡ್ಬೇಕ? ಹೋಗ ಹುಚ್ಚ ನನ್ನ ಮನ ಹೋಗ. ಏನ್ ಹುಚ್ಚಿಡತ್ರಿ ಆ ಹುಡುಗಿದ ಇವ್ ನೋವು ನೀವಾಗ? ಎಂದಿದ್ರು ಆ ಹರೆಯದ ಎನ್ನಿಗೆ ನಾನೇ ಈ ಜವಾನ. ಅಲ್ಲ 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 ಅಲ್ಲ, ಯಜಮಾನ ಯಜಮಾನ.